ಹಾಯ್ ಹಲೋ ನಮಸ್ಕಾರ, Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಪ್ಪ ಅಂದ್ರೆ ನಾನು ಕೇಕ್ ಮಾಡಿದ್ದೆ. ಕೇಕ್ ಅಂದ್ರೆ ಲಾಸ್ಟ್ ವಿಡಿಯೋದಾಗ ನಿಮ್ಗೆ ಹೇಳಿದೆಯಲ್ಲ, ಫಸ್ಟಿಂದ ಹಿಡಿದು ಎಂಡ್ ತನಕನೂ ಕೇಕ್ ಮಾಡೋದು ಹೆಂಗಂತ ತೋರಿಸ್ತೀನಿ ಅಂತೇಳಿ. ಅದಕ್ಕೆ ಇವತ್ತು ನಾನು ಕೋಲ್ಡ್ ಕೇಕ್ ಮಾಡಿದೆ. ಕೋಲ್ಡ್ ಕೇಕ್ನ ಕಂಪ್ಲೀಟಾಗಿ ವಿಡಿಯೋ ಮಾಡೀನಿ, ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 10 ಎಗ್ ತೊಗೊಂಡೇನಿ, ಬಟ್ ಒಂದು ಎಗ್ ಕಮ್ಮಿ ಇತ್ತು, ಪರವಾಗಿಲ್ಲ ಅಂಥೇಳಿ ಹಾಕೇನಿ ನಾನು. ನೀವು 10 ಹಾಕ್ಬೇಕು ನೋಡಿರಿ. 10 ಎಗ್ನ ಫುಲ್ ಎಲ್ಲ ಕ್ಲೀನಾಗಿ ಒಡ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಈ ಥರ ಹಾಕೊಂಡಿಡ್ರಿ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಒಡೆಯೋ ಮುಂದೆ ಅದ್ರ ಟೊಕೊಳಿ ಒಳಗೆ ಬೀಳೋ ಚಾನ್ಸಸ್ ಭಾಳ ಇರ್ತೈತಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ, ಬಿದ್ದರೂ ತಕ್ಕೊಳ್ರಿ, ಇಲ್ಲಾಂದ್ರೆ ಕೇಕ್ ತಿನ್ನುವಾಗ ನಿಮ್ಗೆ ಒಂದು ಸ್ವಲ್ಪ ಏನಾರ ಮುಜುಗರ ಅನ್ಸ್ಬೋದು. ನೋಡಿರಿ ಇವಾಗ ಈ ಥರ ಎಲ್ಲ ಒಡ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡ್ಮೇಲೆ ನೀವು ಏನು ಮಾಡ್ಬೇಕಂದ್ರೆ ಒಂದು ದೊಡ್ಡ ಪಾತ್ರೆ ತೊಗೋಬೇಕು. ಪಾತ್ರೆ ಚೆನ್ನಾಗಿರೋದೊಂದು ದೊಡ್ಡ ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಏನಿಲ್ಲ ಈ ಎಗ್ಗನ ಪಾತ್ರೆಗೆ ಹಾಕ್ಬೇಕು ಕಂಪ್ಲೀಟಾಗಿ. ನೋಡಿರಿ, ಒಡ್ಕೊಂಡಿಟ್ಟಿದ್ದ ಎಗ್ಗನ ಕಂಪ್ಲೀಟಾಗಿ ಹಾಕೊಂಡ್ಮೇಲೆ 300 ಗ್ರಾಮು ಶುಗರ್ ಹಾಕೋಬೇಕಾಕೈತಿ ನೀವು. 300 ಗ್ರಾಮು ಶುಗರ್ ಹಾಕ್ಕೊಂಡು ಕಡೆಗೆ ಡೈಮಂಡ್ ಕಂಪ್ನಿ ಜೆಲ್ ಅಂತ ಹೇಳಿದಲ್ಲ, ಅದಿಲ್ಲ ಯಾವುದೋ ನಿಮ್ಗೆ ಯಾವ್ದು ಇಷ್ಟ ಅದನ್ನ ಒಂದು 30 ಗ್ರಾಮು ಜೆಲ್ ನೀವು ಹಾಕ್ಕೋಬೇಕು. ಇವು 3 ಐಟಮ್ ಫಸ್ಟ್ ಹಾಕೊಂಡ್ಮೇಲೆ ಏನಿಲ್ಲ ಮಿಷಿನಿಂದ ಓಡಿಸ್ಬೇಕು. ಓಡ್ಸೋದು ಹೆಂಗಂದ್ರೆ ಫ್ರೆಂಡ್ಸ್, ಒಂದು 25 ನಿಮಿಷ ಹಿಂಗೆ ಓಡಿಸ್ಬೇಕಾಕೈತಿ. ಯಾಕಂದ್ರೆ ಇದು ಸಣ್ಣ ಮಿಷಿನ್ ಆಗಿದ್ರಿಂದ ಸಕ್ರೆ ಕರಗೋ ತನಕ ಓಡಿಸ್ಬೇಕಾಕೈತಿ. ನೋಡ್ರಿ, ಇಲ್ಲೇ ನಾವು ಓಡಿಸ್ತಾ ಇದ್ದೇನಲ್ಲ, ಈ ಥರ ಫುಲ್ ಹದ ಬರೋ ಮಟನೂ ಓಡಿಸ್ಬೇಕಾಕೈತಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಮಿಷನ್ ಆನ್ಲೈನ್ನಾಗ ಸಿಗ್ತೈತಿ ನಿಮ್ಗೆ. ಒಂದು 380 ರುಪೀಸ ಏನೋ ಐತಿ ಅದಕ್ಕೆ. ಅದು ತೊಗೊಂಡ್ರೆ ಚೆನ್ನಾಗಿರ್ತೈತಿ. ನೀವು ಕೇಕ್ ಮಾಡೋದಾಗಲಿ, ಆಮೇಲೆ ಏನೋ ಒಂದು ಈ ಥರ ಮಿಕ್ಸ್ ಮಾಡೋದಿದ್ರು ಈ ಮಿಷಿನಿಂದ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ಕೈಲೇನೋ ಮಾಡ್ಬೋದು. ಅದು ರಿಂಗ್ ರಿಂಗ್ ಟೈಪ್ ಒಂದು ಬರ್ತೈತಿ, ಅದರಿಂದನೂ ನೀವು ಓಡಿಸ್ಬೋದು. ಬಟ್ ಇಷ್ಟು ಚೆನ್ನಾಗಿ ಕೇಕ್ ಬರೋಂಗಿಲ್ಲ. ಅದಕ್ಕೆ ನೋಡಿರಿ, ಯಾರಿಗಾರ ತೊಗೋಬೇಕು ಅನ್ಸಿದ್ರೆ ಏನದು ಫ್ಲಿಪ್ಕಾರ್ಟಲ್ಲಿ ಸಿಗ್ತೈತಿ. ಬೇಕಂದ್ರೆ ನಿಮ್ಗೆ ಮೆಸೇಜ್ ಮಾಡಿರಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಹೇಳ್ತೇನೆ ಹೆಂಗೆ ತೊಗೋಬೇಕು ಹೆಂಗಿಲ್ಲ ಅಂಥೇಳಿ. ಇಲ್ಲಾಂದ್ರೆ ನಾನು ಲಿಂಕ್ ಕಳಿಸ್ತೇನೆ ನಿಮ್ಗೆ, ನೀವು ತೊಗೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಕೇಕ್ ಭಾಳ ಚೆನ್ನಾಗಿ ಬಂದಿತ್ತು. ಮತ್ತು ಕ್ರೀಮ್ ಅದಕ್ಕೆ ಹಚ್ಚೋದು ಹೆಂಗೆ, ಆಮೇಲೆ ಕ್ರೀಮ್ ಎಲ್ಲಿ ಸಿಗ್ತೈತಿ ಅದೆಲ್ಲ ನಿಮ್ಗೆ ಲಾಸ್ಟ್ ತನಕ ಹೇಳ್ತೀನಿ. ಲಾಸ್ಟಿಗೆ ಅದು ಕ್ರೀಮ ಒಂದು ಸಪ್ರೇಟಾಗಿ ಬರ್ತೈತಿ, ಅದು ತೊಗೋಬೇಕಾಕೈತಿ ನೀವು. ಅದು ನಾವು ರೆಡಿ ಮಾಡೋಷ್ಟು ಮನೇಲಿ ಏನು ರೆಡಿ ಮಾಡೋಷ್ಟು ಏನಿರಲ್ಲ, ಅದು 170 ರೂಪಾಯಿಗೆ ನಿಮ್ಗೆ ಸಿಗ್ತೈತಿ ಅದು. ಅದನ್ನ ಏನಂದ್ರೆ ಕೋಲ್ಡ್ ಜಾಗದಾಗ ಇಡ್ಬೇಕು, ಫ್ರಿಜ್ನಾಗೆ ಇಡ್ಬೇಕು, ಮತ್ತು ಹೊರಗಡೆ ಎಲ್ಲ ಇಡೋಂಗಿಲ್ಲ, ಇಲ್ಲಾಂದ್ರೆ ಅದು ನೀರು ಆಗ್ಬಿಡ್ತೈತಿ. ಅದನ್ನು ನೀವು ಯಾವಾಗ ಕೇಕ್ ಮಾಡ್ತೀರೋ ನೋಡ, ಒಂದು 10 ನಿಮಿಷದ ಮುಂಚೆ ತೆಗೆದಿಟ್ಕೋಬೇಕು ಹೊರಗಡೆ. ಇಟ್ಕೊಂಡ್ಬಿಟ್ಟು ಏನಿಲ್ಲ, ಅದು ಸ್ವಲ್ಪ ಸ್ವಲ್ಪ ಕರಗಕ್ಕೆ ಸ್ಟಾರ್ಟ್ ಆತಂದ್ರೆ ಅವಾಗ ಅದನ್ನ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಈ ಮಿಷಿನಿಂದ ಓಡಿಸ್ಬೇಕು. ಅದು ತೋರಿಸ್ತೀನಿ ನಿಮ್ಗೆ ಎಲ್ಲಿ ಹೆಂಗೆ ಅಂಥೇಳಿ. ನೋಡಿರಿ, ಇವಾಗ ನಾನು ಫುಲ್ ಮಿಕ್ಸ್ ಮಾಡಿದೆ. ನೋಡಿರಿ, ಈ ಥರ ಫುಲ್ ಗುಳ್ಳೆ ಗುಳ್ಳೆ ಐತಲ್ಲ, ಅದೆಲ್ಲ ಗುಳ್ಳೆ ಎಲ್ಲ ಸ್ಟಾರ್ಟಿಂಗ್ ಭಾಳ ಇರ್ತೈತಿ, ಅದು ಕಡಿಮೆ ಆಗ್ಬೇಕು.
ಅಲ್ಲಿ ತನಕನೂ ಚೆನ್ನಾಗಿ ನೀವು ಓಡಿಸ್ತಾನೆ ಇರ್ಬೇಕು ಅದನ್ನ. ಈ ಮಿಷನ್ಗೆ 3 ಗೇರ್ ಐತಿ, ಫಸ್ಟ್ ಸೆಕೆಂಡ್ ಥರ್ಡ್ ಅಂತೇಳಿ. ನೀವು ಸ್ಲೋನು ಮಾಡ್ಕೋಬೋದು, ಇಲ್ಲ ಜೋರು ಇಟ್ಕೋಬೋದು. ನೋಡಿರಿ, ನಾನು ಇಲ್ಲೇ ಸ್ಪೀಡಲ್ಲಿ ಓಡಿಸ್ತಾ ಇದ್ದೀನಿ. ಒಂದೊಂದು ಸತಿ ಏನು ಮಾಡಿ ಸ್ಟಾರ್ಟಿಂಗ್ ಒಂದನೇ ಗೇರ್ನ ಇಟ್ಕೊಂಡು ಓಡಿಸ್ಬೇಕಾಕೈತಿ, ಇಲ್ಲಾಂದ್ರೆ ಅದು ಮೈಗೆಲ್ಲ ಸಿಡಿತೈತಿ. ಹಂಗೆ ಫ್ರೆಂಡ್ಸ್ ನೋಡಿರಿ, ಈ ಥರ ನೀಟಾಗಿ ಓಡಿಸ್ಕೊಂಡ್ಮೇಲೆ ನೋಡಿರಿ ಯಾವ ಥರ ಬಂತು. ಫಸ್ಟಿಗೆ ಫುಲ್ ಯೆಲ್ಲೋ ಇತ್ತು, ಈಗ ಸ್ವಲ್ಪ ಕ್ರೀಮ್ ಕಲರ್ ಆಯ್ತದೆ. ಹಂಗೆ ಈ ಥರ ನೀಟಾಗಿ ಎಲ್ಲ ನೀವು ಓಡಿಸ್ಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೆ ಮೈದಾ ಹಾಕ್ಕೋಬೇಕಾಕೈತಿ. ಮೈದಾ ಏನಂದ್ರೆ ಮೈದಾ ಹಾಕೋಣಕ್ಕಿಂತ ಮುಂಚೆ ನೋಡಿರಿ ಕಂಪ್ಲೀಟಾಗಿ ಓಡ್ಬೇಕದು. ಎಲ್ಲಿ ಸ್ವಲ್ಪನೂ ಗುಳ್ಳೆ ಗುಳ್ಳೆ ಜಾಸ್ತಿ ಐತಿ ಎಲ್ಲ ಕಡಿಮೆ ಆಗ್ಬೇಕು, ನಿಮ್ಗೆ ಗೊತ್ತಾಗ್ತೈತಿ ಅದು ಕ್ರೀಮ್ ಗಟ್ಟಿ ಕ್ರೀಮ್ ಥರ ಆಗ್ತೈತಿ. ಅಲ್ಲಿ ಮಟನೂ ನೀವು ಓಡಿಸ್ಕೋಬೇಕಾಕೈತಿ ಅದನ್ನ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಈ ಥರ ಓಡಿಸ್ಕೋಬೇಕು ನೀವು. ಮತ್ತೇನಂದ್ರೆ ನೀವು ಎಲ್ಲರೂ ನನ್ನ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಭಾಳ thanks. ಮತ್ತು ಇನ್ನೊಂದಂದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ಯಾಮ್ಲಿಗೆ ಎಲ್ಲರಿಗೆ ಶೇರ್ ಮಾಡಿರಿ. ಆದಷ್ಟು ನಂಗೆ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದೆ ಅಂದರೆ ನನಗೆ ಇನ್ನೂ ಮುಂದೆ ಒಳ್ಳೊಳ್ಳೆ ವಿಡಿಯೋ ಎಲ್ಲ ಹಾಕ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀನಿ. ಮತ್ತು ಟ್ರಾವೆಲಿಂಗ್ ಎಲ್ಲ ಮಾಡ್ಬೇಕು, ನಿಮ್ಗೆ ಒಳ್ಳೊಳ್ಳೆ ಜಾಗ ಎಲ್ಲ ತೋರಿಸ್ಬೇಕಂತೇಳಿ ಪ್ಲ್ಯಾನ್ ಮಾಡೀನಿ ಫ್ರೆಂಡ್ಸ್. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ನಿಮ್ಗೆ ಏನಾರ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಆಗ್ಬೇಕದೆ. ನೋಡಿ ಫಸ್ಟಿಗೆ ಹೆಂಗಿತ್ತು, ಇನ್ನೂ ಏನೂ ಹಾಕಿಲ್ಲ ನಾನು, ಅದ 3 ಐಟಮ್ನಾಗ ಈ ಥರ ಹದ ಬರ್ಬೇಕು ಫ್ರೆಂಡ್ಸ್. ಇವಾಗೇನಿಲ್ಲ, ಮೈದಾ ಹಿಟ್ಟು ಹಾಕೋಣ ಸಮಯ ಬಂದೈತಿ. 300 ಗ್ರಾಮ್ ಮೈದಾ, 300 ಗ್ರಾಮ್ ಸಕ್ರೆ ಎಲ್ಲ ಅದು ಲೆಕ್ಕದ ಮೇಲೆ ಹಾಕ್ಬೇಕಾಕೈತಿ ನಾವಿಲ್ಲ. ಇಲ್ಲೇ ನೋಡಿರಿ, 300 ಗ್ರಾಮ್ ನಾನು ಮೈದಾ ಹಾಕ್ಕೊಂಡೇನೆ. ಮೈದಾ ಹಾಕೊಂಡ್ಮೇಲೆ ಮತ್ತೆ ತಿರುಗಿಸ್ಬೇಕು, ಓಡಿಸ್ಬೇಕು ನೀವು. ಮೈದಾನ ಎಲ್ಲಿ ಗಂಟಿರ್ಲಾರ ಥರ ನೀಟಾಗಿ ಓಡಿಸ್ಕೊಂಡ್ಮೇಲೆ ನೆಕ್ಸ್ಟ್ ಇನ್ನೂ ಏನೇನು ಹಾಕ್ಬೇಕಂತ ಹೇಳ್ತೀನಿ ನಿಮ್ಗೆ. ನೋಡಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದಿತ್ತು ಕೇಕ್, ಭಾಳ ಟೇಸ್ಟಾಗಿತ್ತು. ಭಾಳ ಎಲ್ಲರಿಗೂ ಕೊಟ್ವಿ, ಎಲ್ಲರೂ ಖುಷಿ ಆದರೆ ಭಾಳ ಚೆನ್ನಾಗಿತ್ತು ಕೇಕ್ ಅಂತ ಹೇಳಿದರೆ. ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಚೆನ್ನಾಗಿ ಓಡಿಸ್ಕೋಬೇಕಂದ್ರೆ ಅಷ್ಟು ಚೆನ್ನಾಗಿ ಓಡ್ಬೇಕದೆ, ಅವಾಗ ಕೇಕ್ ಟೇಸ್ಟಾಗಿ ಬರೋದು. ನೆಕ್ಸ್ಟ್ ಇದಕ್ಕೆ ಏನಂದ್ರೆ ಸ್ವಲ್ಪ ಭಾಳ ಗಟ್ಟಿ ಅನ್ಸಿತ್ತಲ್ಲ, ನಾನೇನು ಮಾಡಿದೆ 200 ml ಇದಕ್ಕೆ ವಾಟರ್ ಹಾಕ್ಕೊಂಡೆ. ನೀವು ವಾಟರ್ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ ನೋಡಿರಿ, ವಾಟರ್ ಹಾಕಲೇಬೇಕು ನೋಡಿರಿ. 200 ವಾಟರ್ ಹಾಕೊಂಡ್ಮೇಲೆ ಏನಿಲ್ಲ, ಇದಕ್ಕೆ ಮತ್ತೆ ಓಡಿಸ್ಬೇಕು ನೀವು. ಅಂದ್ರೆ ಸ್ವಲ್ಪ ಸ್ಮೂತ್ ಆಗ್ತೈತಿ, ಅವಾಗ ಚೆನ್ನಾಗಿ ಬರ್ತೈತಿ ಕೇಕ್ ಎಲ್ಲ. ಸ್ವಲ್ಪ ಸ್ವಲ್ಪ ಗಂಟು ಅನ್ಸಿದ್ರು ಅದೆಲ್ಲ ಹೋಗ್ಬಿಡ್ತೈತಿ ನೋಡಿ. ನೆಕ್ಸ್ಟ್ ಇದಕ್ಕೆ ಏನಂದ್ರೆ 10 gram baking powder. Last cake ಮಾಡಿದಾಗ ಬೇಕಿಂಗ್ ಪೌಡ್ರ್ ನನ್ನ ಹತ್ರ ಇದ್ದಿದ್ದಿಲ್ಲ, ಬಟ್ ಇವಾಗ ತೊಗೊಂಡು ಬಂದೀನಿ ನೋಡಿರಿ. ಬೇಕಿಂಗ್ ಪೌಡ್ರ್ 10 ಗ್ರಾಮ್ ಹಾಕೊಂಡ್ರೆ ಸಾಕು ನೋಡಿರಿ. 10 ಗ್ರಾಮು ಉಪ್ಪು ಹಾಕೋಬೇಕಾಕೈತಿ ನೀವು. ಉಪ್ಪು ಹಾಕೊಂಡ್ರೆ ಉಪ್ಪು ಟೇಸ್ಟ್ ಭಾಳ ಇಂಪಾರ್ಟೆಂಟ್. ಬರೀ ಸ್ವೀಟ್ ಒಂದೇ ಇದ್ರಲ್ಲ, ಕೇಕಿಗೆ ಉಪ್ಪು ಬೇಕಾಗ್ತೈತಿ. ಇಲ್ಲಿ ನಾನು 100 ml oil ಹಾಕೊಳತ್ತೇನೆ ನೋಡಿರಿ.
100 ml oil ಹಾಕ್ಕೊಂಡ್ಬಿಟ್ಟು ಮತ್ತು ಇದನ್ನ ಓಡಿಸ್ಬೇಕು. ಚೆನ್ನಾಗಿ ಓಡಿಸೋದು ಭಾಳ ಇಂಪಾರ್ಟೆಂಟ್ ಕೇಕಲ್ಲಿ, ಬೇರೆ ಏನಿಲ್ಲ. ಇದು ಓಡೋಕೆ ಟೈಮ್ ತೊಗೊತೈತಿ. ಎಲ್ಲ ಐಟಮ್ ಹಾಕಿ ನಾವು ಓಡಿಸ್ತಾ ಇದ್ದಾಗ ಇದಕ್ಕೊಂದು ಅರ್ಧ ಗಂಟೆ ಟೈಮರ ತೊಗೊತೈತಿ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಮಾಡೋದೇನೋ ಅದೇನು ದೊಡ್ಡ ವಿಷಯ ಇಲ್ಲ, ಒಂದು 5-10 ನಿಮಿಷದ ಕೆಲಸ ನಿಮಗೆಲ್ಲಾನು ತೋರಿಸ್ತೇನೆ ನಾನು. ಬಟ್ ಬೇಕ್ರಿದು ಕೇಕ್ ಮಾಡೋದಾಗಲಿ, ಕೇಕ್ ಅದು ಹೇಳ್ತಲ್ಲ ಕ್ರೀಮ್ ಹಚ್ಚೋದು ಚಾಕು ಆಗಲಿ, ಕಂಪ್ಲೀಟ್ ಎಲ್ಲ ಫ್ಲಿಪ್ಕಾರ್ಟ್ನಾಗೆಲ್ಲ ಸಿಗ್ತೈತಿ ಅದು. ಅದಕ್ಕೇನು ಭಾಳ ಕಾಸ್ಟ್ ಏನು ಇರೋಂಗಿಲ್ಲ, ಕಮ್ಮಿ ಇರ್ತೈತಿ. ನಿಮಗೂ ಆಸಕ್ತಿ ಇದ್ದರೆ ಮನೇಲಿ ಮಾಡ್ತೀವಿ ಅನ್ನಂಗಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ನಾನು ಲಿಂಕ್ ಕಂಪ್ಲೀಟ್ ಎಲ್ಲ ಹಾಕ್ತೇನೆ ನಿಮಗೆ, ಎಲ್ಲಿ ಸಿಗ್ತೈತಿ ಏನಂತ ಹೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಓಡಿಸ್ಕೊಂಡು ನೀಟಾಗಿ ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಫ್ರೆಂಡ್ಸ್. ಈ ಥರ ಬರ್ಬೇಕದು. ಈ ಥರ ಬಂದಮೇಲೆ ನೆಕ್ಸ್ಟ್ ನಾ ಹೇಳಿದ್ದೆ ನಿಮಗೆ ಎಸೆನ್ಸ್ ಅಂಥೇಳಿ, ವೆನಿಲಾ ಎಸೆನ್ಸ್ 10 ml ಹಾಕ್ಕೋಬೇಕಾಕೈತಿಲ್ಲ. ಈ ವೆನಿಲಾ ಎಸೆನ್ಸ್ ಯಾಕೆ ಹಾಕೋದಂದ್ರೆ, ನೀವು ಬೇಕ್ರಿ ಬಾಜು ಹೋದಾಗ ನಿಮ್ಗೆ ಸ್ಮೆಲ್ ಬರ್ತೈತೆ ನೋಡಿ ಗಮ್ ಅಂಥೇಳಿ. ಆ ಸ್ಮೆಲ್ ಬರೋದ ಈ ಎಸೆನ್ಸಿಂದ. ಯಾಕಂದ್ರೆ ಟೇಸ್ಟು ಕೊಡ್ತೈತಿ ಮತ್ತು ಸ್ಮೆಲ್ ಅನ್ಕೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಇದು ಮೇನ್ ಇಂಪಾರ್ಟೆಂಟ್ ನೋಡಿರಿ. ಇದು ಆದಮೇಲೆ ನೆಕ್ಸ್ಟ್ ನಾನು 5 ml sweet orange essence ಹಾಕ್ಕೊತಾ ಇದ್ದೇನೆ ನೋಡಿರಿ. ನಿಮ್ಗೆ ಒಂದೇ ಎಸೆನ್ಸ್ ಸಿಕ್ಕರೆ ಸಾಕು, ನಾನು ಇದು ನನ್ನ ಹತ್ರ ಇತ್ತಂತ ಹಾಕ್ತಾಯಿದ್ದೀನಿ. ನಿಮ್ಗೆ ಅದು ವೆನಿಲಾ ಮೇನ್ ಇಂಪಾರ್ಟೆಂಟ್ ಕೇಕಿಗೆ, ಅದೊಂದು ತೊಗೊಂಡ್ರೆ ಸಾಕು ನೀವು. ಅದು ಫ್ಲಿಪ್ಕಾರ್ಟ್ನಾಗೆಲ್ಲ ಸಣ್ಣ ಐಟಮ್ ಸಿಗ್ತೈತಿ. ನಾನು ಇಲ್ಲಿ ದೊಡ್ಡ ಬಾಟ್ಲಿ ಹೊರಗಡೆ ತೊಗೊಂಡಿದ್ದೆ, ಹೊರಗಡೆ ಸಣ್ಣದೆಲ್ಲ ಸಿಗಲ್ಲ ನೋಡಿರಿ. ಈ ಥರ ಎಲ್ಲ ಚೆನ್ನಾಗಿ ನೀಟಾಗಿ ಎಲ್ಲ ಹಾಕಿದ ಮೇಲೆ ಓಡಿಸ್ಕೋಬೇಕು ಅದನ್ನ. ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಕೈತೆ ನೋಡು, ಅಷ್ಟು ಚೆನ್ನಾಗಿ ನಿಮ್ದು ಅದು ಕೇಕ್ ಬ್ರೆಡ್ ಅಂತೀವಿ ನೋಡಿ ನಾವು, ಸ್ಪಂಜ್ ಥರ, ಅದು ಭಾಳ ಚೆನ್ನಾಗಿ ಬರ್ತೈತಿ. ಮೇನ್ ಇಂಪಾರ್ಟೆಂಟ್ ಇದು ಓಡಿಸ್ಕೊಳೋದು ನೋಡಿರಿ. ನನಗೂ ಏನಂದ್ರೆ 2-3 ದಿವಸದಿಂದ ಇಡುವೆ ಬಿಡೋಕೆ ಆಗಿಲ್ಲ, ಕೆಲಸ ಭಾಳ ಇರೋದ್ರಿಂದ ಬಿಡೋಕೆ ಆಗ್ತಾಯಿಲ್ಲ. ಅದಕ್ಕೆ ಇವತ್ತು ಮಾರ್ನಿಂಗ್ ಎದ್ದ ಕೂಡಲೇ ಇದನ್ನ ಎಲ್ಲ ಮಾಡಿಟ್ಟಿದ್ದೈತಿ. ಇನ್ನೂ ಎಷ್ಟಂದ್ರೆ ಇನ್ನೂ ಒಂದು 10-15 ಇಡುವೆ ಹಂಗೆ ಸ್ಟಾಕ್ ಐತಿ, ಬಟ್ ಅದಕ್ಕೆ ವಾಯ್ಸ್ ಡಬ್ ಮಾಡಿ ಬಿಡೋಕ್ಕಾಗತ್ತಿಲ್ಲ ನೋಡಿ. ನಾನಿಲ್ಲೇ ಸ್ವಲ್ಪ ಆರೆಂಜ್ ಕಲರ್ ಹಾಕ್ಕೊಂಡೀನಿ, ಪೈನಾಪಲ್ ಕಲರ್ ಅಂತೀವಿ ಅದಕ್ಕೆ. 5 ml ಹಾಕ್ಕೊಂಡೇನೆ ನಾನು. ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಹಾಗೆ ಹಾಕಿದ್ರು ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾನು ಇಲ್ಲೇ ಮೇಲ್ಗಡೆ ಅಷ್ಟು ಕಲರೆಲ್ಲ ಹಾಕಕ್ಕೆ ನನ್ನ ಹತ್ರ ಇದ್ದಿದ್ದಿಲ್ಲ, ಅದಕ್ಕಾಗಿ ನಾನು ಇದಕ್ಕೆ ಒಳಗೆ ಹಾಕಿಬಿಟ್ಟೆ, ಇರಲಿ ಅಂತೇಳಿ, ಚೆನ್ನಾಗಿ ಕಾಣ್ತಿದೆ ಅಂಥೇಳಿ. ಬಟ್ ಚೆನ್ನಾಗಿ ಬಂದಿತ್ತು. ನಿಮ್ಮ ಹತ್ರ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ತೊಂದರೆ ಏನಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಓಡಿಸ್ಕೋಬೇಕು. ಇವಾಗ ಆಲ್ಮೋಸ್ಟ್ ಇದ್ರದ್ದು ಕೆಲಸ ಮುಗ್ದಂಗೆ ಐತೆ. ನೀಟಾಗಿ ಕಲರ್ ಹಾಕಿದ ಮೇಲೆ ಭಾಳ ನೀಟಾಗಿ ಓಡಿಸ್ಕೊಂಡ್ರೆ ಎಲ್ಲ ಕಡೆ ಕಲರ್ ಮಿಕ್ಸ್ ಆಗ್ಬೇಕದು, ಇಲ್ಲಾಂದ್ರೆ ಒಂದು ಕಡೆ ಕಲರ್ ಒಂದು ಕಡೆ ಕಲರ್ ಇರಲ್ಲ ನೋಡಿರಿ.
ಮತ್ತು ನಾನು ವಿಡಿಯೋ ಎಲ್ಲ ಹೆಂಗೆ ಅನ್ಸಾತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಯಾವ ಥರ ವಿಡಿಯೋ ಹಾಕ್ಬೇಕಂತ ಅದನ್ನೂ ಹೇಳ್ರಿ. ಮತ್ತು ನಿಮ್ಮ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ ವಾಟ್ಸಪ್ನಾಗ, ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ಹೇಳ್ತಾ ಬರ್ರಿ. ಇಲ್ಲೇ ನೋಡಿರಿ, ನನ್ನ ಹತ್ರ ಅಚ್ಚು ಇದ್ದಿದ್ದಿಲ್ಲ. ಅಚ್ಚು ಹೇಳಿದೆ ಅಲ್ಲಿ ನಿಮ್ಗೆ 1 kg ಅಚ್ಚು ಇದ್ದಿದ್ದಿಲ್ಲ. ಅದಕ್ಕೆ ನಾನು ಇವತ್ತು 2 kgದು ಮಾಡ್ತಾಯಿದ್ದೆ, ಒಂದೊಂದು kgದು 2 ಮಾಡ್ತಾಯಿದ್ದೆಲ್ಲ. ಇದು ಮೊಮ್ಮು ಸೆಟ್ಟು ನಿಮ್ಗೆ ಹೇಳಿದೆ ಅಲ್ಲ ನಾನು ತೊಗೊಂಡಿದ್ದೆ ಅಂತೇಳಿ. ಆ ಮೊಮ್ಮು ಸೆಟ್ಟಿಗೆ ಒಂದು ಸ್ವಲ್ಪ ಬಟರ್ ಹಚ್ಚಿಬಿಟ್ಟು ಹಾಳಿ ಹಾಕಿ ಅದಕ್ಕೆ ಹಾಕ್ತಾಯಿದ್ದೇನೆ ನಾನು. ಇದು ಓನಲ್ಲಿ ಇಡೋಕೆ ಏನು ತೊಂದರೆ ಇಲ್ಲ, ಯಾಕಂದ್ರೆ ಇದು ಅಲ್ಯೂಮಿನಿಯಮ್ ನಾವು ಓನಲ್ಲಿ ಇಡ್ಬೋದು. ಬಟ್ ಆದ್ರೆ ಗ್ಲಾಸಿಂದಾಗಲಿ ಇಲ್ಲ ನಾವು ಸ್ಟೀಲಿಂದಾಗಲಿ ಅವೆಲ್ಲ ಇಡೋಂಗಿಲ್ಲ, ಯಾಕೆ ಬ್ಲಾಸ್ಟಾಗಿ ಹೋಗ್ಬಿಡ್ತೈತಿ ಓನ್. ನೋಡಿರಿ, ಈ ಥರ ಅಲ್ಯೂಮಿನಿಯಂ ಮಾತ್ರ ಇಡ್ಬೇಕು ಅದ್ರಾಗ. ನೋಡಿರಿ, ಈ ಥರ ಎಲ್ಲ ಬಟರ್ ಹಚ್ಚಿದ ಮೇಲೆ ಇದ್ರ ಮೇಲೆ ಪೇಪರ್ ಹಾಕ್ಬೇಕು. ಪೇಪರ್ ಹಾಕಿ ನೆಕ್ಸ್ಟ್ ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ಕೇಕ್ ಹಾಕ್ತಾ ಇರೋದು. ಈಗ ಓಡಿಸಿದೆಲ್ಲ ನಾನು 2 ಕೇಕ್, ನಾನು 2 ಕೇಕ್ ಮಾಡ್ಬೇಕಂತ ಅಂದ್ಕೊಂಡೆ. 2 ಕೇಕ್ ಆಗೋಕ್ಕಾಗಿ ದೊಡ್ಡದ ಒಂದೊಂದು kgದು ಹಾಕ್ಬೇಕಾಗಿತ್ತು ಬೇಸ್ ನನಗೆ. ಅದಕ್ಕಾಗಿ ನಾನು ಇದನ್ನು 2 ಮೊಮೋ ಸೆಟ್ ಇತ್ತಲ್ಲ ಅದನ್ನು ತೊಗೊಂಡೆ. ನೋಡಿ ಫ್ರೆಂಡ್ಸ್, ಕೇಕ್ ಅಷ್ಟು ಓಡಿಸಿದಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಎಷ್ಟು ಒಂಥರ ಕ್ರೀಮ್ ಕ್ರೀಮ್ ಥರ ಐತೆ ಹಂಗೆ ನೋಡಿರಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಆಗ್ಬೇಕದ, ಅವಾಗ ಕೇಕ್ ತಿನ್ನಕ್ಕೆ ಮಜಾ ಬರೋದು. ಒಂದೆರಡು ಸರಿ ಟ್ರೈ ಮಾಡಿ ನೋಡಿರಿ, ಬರ್ತೈತಿ, ಏನು ತೊಂದರೆ ಇಲ್ಲ. ಕ್ಲೀನಾಗಿ ನೀವು ವಿಡಿಯೋ ನೋಡ್ಕೊಂಡು ಮಾಡಿದ್ರಿ ಅಂದ್ರೆ ಏನು ತೊಂದರೆ ಇಲ್ಲ, ಮಾಡ್ಬೋದು. ನೋಡಿರಿ, ಈ ಥರ ಭಾಳ ಚೆನ್ನಾಗಿ ಬಂದಿತ್ತು. ಇದನ್ನು ಏನಿಲ್ಲ, ಈಗ ಪ್ರೀ ಹಿಟ್ ಇಲ್ಲಿ ಕಾಣ್ತೈತೆ ನೋಡಿ, ಬ್ರೆಡ್ ಬೇಕರ್ ಬ್ರಿಕಿಟ್ ಅಂತ ಕಾಣ್ತೈತೆ ನೋಡ್ರಿ, ಆ ಬಕೆಟ್ ಅಂತ ಕಾಣ್ತೈತೆ ನೋಡ್ರಿ, ಬ್ರೆಡ್ ಬಕೆಟ್. ಅದು ಪ್ರೆಸ್ ಮಾಡ್ಬೇಕು ನೀವು. ಇದ್ರೊಳಗೆ ಭಾಳ ಆಪ್ಷನ್ ಇರ್ತೈತಿ, ನಿಮ್ಮ ಓನ್ ಯಾವ ಥರ ಐತೆ ಅಂತ ನನಗೆ ಗೊತ್ತಿಲ್ಲ. ಅದು ಆನ್ ಮಾಡಿದ್ರೆ ಅದು 5 ನಿಮಿಷ ಫ್ರೀ ಹಿಟ್ ತೊಗೊಂತೈತಿ. ಫ್ರೀ ಹಿಟ್ ಆಗೋ ತನಕ ಒಳಗೆ ಇಡಂಗಿಲ್ಲ. ಫ್ರೀ ಹಿಟ್ ಆದಮೇಲೆ ಅದು 30 ನಿಮಿಷ ಆದಮೇಲೆ ತಾನೇ ಆಫ್ ಆಕೈತಿ, ಸಿಟಿ ಹೊಡಿತೈತಿ. ನೋಡ್ರಿ, ಇಲ್ಲೇ ಸಿಟಿ ಆಗಿ ನಾ ತೆಗ್ದೇನೆ, ಕಂಪ್ಲೀಟಾಗಿ ತೆಗೆದು ಕಟ್ ಮಾಡಿ ಇಟ್ಕೊಂಡೇನೆ. ನಡಿ ಒಂದು ಮಿಡ್ಲ್ ಸ್ವಲ್ಪ ಕಪ್ಪಾಗಿ ತೋರಿಸಿದೆಲ್ಲ, ಅದು ಅವಾಗ ತೆಗೆದಿದ್ದೆ. ಇವಾಗ ನಾ ಏನಿಲ್ಲ, ಇಲ್ಲೇ ಸಕ್ಕರೆ ಪಾಕ ಮಾಡ್ಬೇಕಾಯ್ತು. ಸಕ್ಕರೆ ಪಾಕ ಮಾಡೋಕೆ ಹೋಗಿಲ್ಲ, ಬಟ್ ನಾನು ಇಲ್ಲಿ ಏನು ಮಾಡಿದೆ ಅಂದರೆ ಅದು ಸಕ್ಕರೆ ಪಾಕ ಅಂದ್ರೆ ಬಿಸಿ ಬಿಸಿ ಮಾಡ್ಬೇಕಿತ್ತು, ಬಟ್ ನಾ ಬಿಸಿ ಮಾಡಿಲ್ಲ, ಮಿಷನ್ಲೇ ಓಡಿಸ್ಬಿಟ್ಟಿನಿ. ಇದು ನೋಡ್ರಿ ಕ್ರೀಮ್ ಮೇನ್ ಇಂಪಾರ್ಟೆಂಟ್ ಇದೆ. ಈ ಕ್ರೀಮ್ಗೆ 170 ರೂಪಾಯಿ. ಇದು ಯಾವ ಅಂಗಡಿಯಾಗಾದರೂ ನಿಮ್ಗೆ ದೊಡ್ಡ ದೊಡ್ಡದ ಹೋಲ್ಸೇಲ್ ಅಂಗಡಿಯಾಗೆಲ್ಲ ಸಿಗ್ತೈತಿ ಇದು 170 ರೂಪಾಯಿಗೆ. ಇದು ಕೋಲ್ಡ್ ಕೇಕ್ ಕ್ರೀಮ್ ಮೇಲೆ ಹಚ್ಚೋದಿದೆ. ಇದನ್ನೇನಿಲ್ಲ ನೋಡ್ರಿ, ಇವಾಗ ಹಾಕೊಂಡ್ವಿಲ್ಲ ನಾವು ಕೇಕ್ ಮಾಡೋಕ್ಕಿಂತ ಮುಂಚೆನ ಇದನ್ನು 10 ನಿಮಿಷ ಆಚೆ ತೆಗೆದು ಇಟ್ಕೋಬೇಕು. ಅದು ಸ್ವಲ್ಪ ಈ ಥರ ಮೆಲ್ಟ್ ಆಗ್ಬೇಕು. ಮೆಲ್ಟ್ ಅಂದ್ರೆ ಮೆಲ್ಟ್ ಆಗ್ಬೇಕು, ಇದು ಗಟ್ಟಿ ಅಲ್ಲ, ಸಾರಿ ಗಟ್ಟಿ ಅಲ್ಲ, ಸ್ವಲ್ಪ ಮಿದು ಆಗ್ಬೇಕು. ಮಿದು ಆದಮೇಲೆ ಈ ಥರ ಇದನ್ನ ತೊಗೊಂಡ್ಬಿಟ್ಟು ಮಿಷಿನಿಂದ ಚೆನ್ನಾಗಿ ಓಡಿಸ್ಬೇಕು. ಹೆಂಗೆ ಓಡಿಸ್ಬೇಕಂದ್ರೆ ಅದು ಫುಲ್ ಈಗ ಇದ್ದಿದ್ದು ಫುಲ್ ಕ್ರೀಮ್ ಥರ ಫುಲ್ ಇದು ಅರ್ಧ ತುಂಬ್ತೈತಿ ಇವಾಗ ನೋಡ್ರಿ ಓಡಿಸಿದ್ರೆ ಆ ಥರ ಆಗ್ಬೇಕು. ನಿಮ್ಗೆ ಕೈ ಮುಟ್ಟಿದ್ರೆ ಕೈ ಮೇಲೆ ಹಿಂಗೆ ತೊಗೊಂಡ್ರೆ ಕೆಳಗಡೆ ಬೀಳ್ಬಾರ್ದು, ಕೈಯಲ್ಲೇ ಸ್ಟಾಪ್ ಇರ್ಬೇಕು. ಆ ಥರ ನೀವು ಓಡಿಸ್ಕೋಬೇಕು ಅದನ್ನ. ಓಡಿಸಿದ ಮೇಲೆ ಇದು ಏನೋ ನೀವು ಮನೇಲಿ ಮಾಡೋಷ್ಟೇನಿಲ್ಲ, ಅದೆಲ್ಲ ಮನೇಲೇ ಮಾಡೋದು. ಇದು ಮಾತ್ರ ನೀವು ಆಚೆಯಿಂದ ತರಬೇಕು. ಕೋಲ್ಡ್ ಕೇಕ್ ನಾವು ಅಂಗಡಿಯಾಗ ಮಾಡಿದ್ರು ಇದು ಆಚೆಯಿಂದನೇ ತರೋದು, ಯಾಕಂದರೆ ನಮ್ಗೆ ಮಾಡ್ಬೋದು, ಬಟ್ ಅಷ್ಟು ಟೈಮ್ ಇರಲ್ಲ, ಇದಕ್ಕೆ ಭಾಳ ಟೈಮ್ ಹಿಡಿತೈತಿ ಅಂಥೇಳಿ ನಾವೇನು ಮಾಡ್ತೀವಿ, ಹೊರಗಡೆ ಒಂದು 170 ರೂಪಾಯಿ ಕೊಟ್ಟು ತೊಗೊಂಬಂದ್ರೆ ಒಂದು 3 kg cake ತನಕ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಈ ಥರ ಓಡಿಸ್ಕೋಬೇಕು. ಈಗ ಹೆಂಗಾಯ್ತು ನೋಡ್ರಿ ಇದು ಕ್ರೀಮ್, ಈ ಥರ ಆಗ್ಬೇಕದ. ಹಂಗಿದ್ದಿದ್ದು ಹಿಂಗೆ ಆಗ್ತೈತಿ, ಅದು ಓಡಿಸ್ತಾ ಇರ್ಬೇಕು. ಇವಾಗ ಓಡಿಸಿದ ಮೇಲೆ ಫುಲ್ ಏನಿಲ್ಲ, ಚೆನ್ನಾಗಿ ಓಡಿಸಿದ ಮೇಲೆ ಇದಕ್ಕೆ ಬೇಕಂದ್ರೆ ನೀವು ಕಲರ್ ಹಾಕೋಬೋದು. ನಾನು ಇದಕ್ಕೆ ಕಲರ್ ಹಾಕೇನಿ, ತೋರಿಸ್ತೇನೆ ನಿಮ್ಗೆ. ಪಿಂಕ್ ಕಲರ್ ಹಾಕಿದ್ದೆ, ಯಾಕಂದ್ರೆ ನನ್ನ ಹತ್ರ ಕಲರ್ ಅಷ್ಟು ಇದ್ದಿದ್ದಿಲ್ಲ, ನಾನು ಮನೇಲಿ ಮಾಡಿದ್ದೆ ಅಲ್ಲ, ಅದಕ್ಕಾಗಿ ನನ್ನ ಹತ್ರ ಅಷ್ಟು ಕಲರ್ ಇದ್ದಿದ್ದಿಲ್ಲ. ಸ್ವಲ್ಪ ನಾನು ಇಲ್ಲಿ ಏನು ಮಾಡಿದೆ, ಪಿಂಕ್ ಕಲರ್ ತೊಗೊಂಡು ಹಾಕ್ಕೊಂಡೆ. ಅದಕ್ಕೆ ಒಂದು ಪಿಂಕ್ ಕಲರ್ ಕೇಕ್ ಮಾಡಿದ್ವಿ, ಒಂದು ವೈಟ್, ಬಟ್ ಎರಡು ಕೇಕ್ ಮಾಡಿದ್ವಿ. ಕೇಕ್ ಒಂದಕ್ಕೆ ನಾನು ಒಂದು ಕೇಕ್ ನಾನು ಡಿಸೈನ್ ಮಾಡಿದ್ದೆ, ಒಂದು ಕೇಕ್ ನನ್ನ ಫ್ರೆಂಡ್ ಮಾಡಿದ್ರೆ. ಹೇಳ್ರಿ, ಕಮೆಂಟ್ ಮಾಡಿ ಯಾವ್ದು ಚೆನ್ನಾಗಿತ್ತು, ಯಾವ್ದು ನಿಮ್ಗೆ ಇಷ್ಟ ಆಗಿತ್ತು ಅಂಥೇಳಿ. ನೋಡಿರಿ, ಇವಾಗ ಓಡಿಸ್ಕೊಂಡೆ ಅಲ್ಲ ನಾನು ನೀಟಾಗಿ. ಇದಕ್ಕೆ ನೋಡಿರಿ ಸಕ್ಕರೆ ಪಾನಕ ಹಾಕೋಬೇಕಾಕೈತಿ, ಇಲ್ಲಿ ಪಾಕ ಸಕ್ಕರೆ ಪಾಕ ಹಾಕೋಬೇಕಾಕೈತಿ ನೋಡಿರಿ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಅದ, ಕೋಲ್ಡ್ ಆಗ್ಬೇಕಲ್ಲ ಫ್ರಿಜ್ನಾಗ ಇಟ್ಟಾಗ ನಿಮಗೆ ಜ್ಯೂಸಿ ಜ್ಯೂಸಿ ಥರ ತಿನ್ನಕ್ಕೆ ಬೇಕಂದ್ರೆ ಈ ಥರ. ನಾನಿಲ್ಲಿ ಮೇಲೆ ಪೈನಾಪಲ್ದ ಇದು ಬರ್ತೈತಿ, ಹಣ್ಣಿಂದ ಸಿರಪ್, ಅದು ಹಾಕ್ಬೇಕು ಇದ್ರ ಮೇಲ್ಗಡೆ ನೋಡಿರಿ. ಅದು ಒಳ್ಳೆ ಟೇಸ್ಟ್ ಕೊಡೋದು ಅದ. ಕೋಲ್ಡ್ ಕೇಕ್ ಎಲ್ಲರೂ ಹಿಂಗೆ ಮಾಡೋದು, ನೀವು ಅಂಗಡಿಯಾಗ ತೊಗೊಂಡ್ರೆ ಹಿಂಗೆ. ಬಟ್ ಅದ್ರ ಮೇಲೆ ನಾನು ಕ್ರೀಮ್ ಹಚ್ಬೇಕಾಯ್ತು, ಕ್ರೀಮ್ ಹಚ್ಚಲಿಲ್ಲ, ಇರಲಿ ಅಂತ ಹೇಳಿ ಅದ್ರ ಮೇಲೆ ಹಂಗೆ ಹಾಕಿಬಿಟ್ಟೆ. ಹಾಕಿ ಮೇಲೊಂದು ಇನ್ನೊಂದು ಲೇಯರ್ ಇರ್ತೈತಲ್ಲ, ಅದಕ್ಕೆ ಮತ್ತೆ ಸಕ್ಕರೆ ಪಾಕ ಹಾಕ್ಬೇಕು ನೀವು. ಈ ಥರ ಫುಲ್ ಹಾಕೋದ್ರಿಂದ ಅದು ಜ್ಯೂಸಿ ಜ್ಯೂಸಿ ಆಗ್ತೈತಿ ಲಾಸ್ಟ್ ತಿನ್ನೋ ಮುಂದೆ ನಿಮ್ಗೆ. ನೋಡಿರಿ, ಇವಾಗ ಕ್ರೀಮ್ ಹಾಕ್ತಾಯಿದ್ದೇನೆ ನಾನು. ಕ್ರೀಮ್ ಹಾಕಿ ಮೇನ್ ಇಂಪಾರ್ಟೆಂಟ್ ಇದಕ್ಕೆ ಕೇಕ್ ಬಳೆದಂತ ಹೇಳ್ತೇವೆ ನಾವು. ಚೆನ್ನಾಗಿ ಇದು ಕ್ರೀಮ್ ನಾವು ಹಚ್ಚೋದೈತಲ್ಲ, ಇದು ಭಾಳ ಸ್ವಲ್ಪ ಕಷ್ಟ, ಸ್ವಲ್ಪ ಕಲ್ಕೋಬೇಕಾಕೈತಿ ನೀವು. ಫಸ್ಟ್ ಟೈಮ್ ಆದ್ರೆ ಇದು ಬರಂಗೇ ಇಲ್ಲ, ಸ್ವಲ್ಪ ನೋಡ್ಕೊಂಡು ಕಲ್ಕೋಬೇಕಾಕೈತಿ. ಮತ್ತು ಇದಕ್ಕೇನಂದ್ರೆ ಚಾಕು ಎಲ್ಲ ಕೇಕ್ ಬಳೆ ಚಾಕುನ ಸಿಗ್ತಾವೆ ದೊಡ್ಡವು, ಅವು ತೊಗೋಬೇಕಾಕೈತಿ. ಇಲ್ಲಿ ನನ್ನ ಹತ್ರ ಏನಂದ್ರೆ ಸಣ್ಣ ಸಣ್ಣ ಚಾಕು ಇದ್ವು, ಆನ್ಲೈನಾಗ ತೊಗೊಂಡಿದ್ವು. ನನಗೆ ಆದರೂ ಸ್ವಲ್ಪ ಲೇಟ್ ಆಯಿತು, ಬಟ್ ಇರಲಿ ಅಂತೇಳಿ ಅದ್ರೊಳಗೆ ಅಷ್ಟೇನು ಕ್ಲೀನಾಗಿ ಆಗಲಿಲ್ಲ ನಂದು. ನನ್ನ ಹತ್ರ ದೊಡ್ಡ ಚಾಕು ಇದ್ದಿದ್ದಿಲ್ಲ, ಅದ್ರಾಗ ಮಾಡಿದೆ. ಇದು ನೋಡ್ರಿ, ಇದು ಕೇಕ್ನ ಡಿಸೈನ್ ಮಾಡ್ದಿದ್ದೆ, ಸೈಡ್ ಬಳೆದ ಕ್ರೀಮ್ನ ಬಳ್ಕೊಳೋದು, ಅದು ವೈಟ್ ಕಲರ್ ನೋಡಿದ್ರಲ್ಲ ಅದು ನಿಮ್ಗೆ ಅದು ನಿಮ್ಮ ಮನೆ ಹತ್ರ ಇಲ್ಲ ಅಂದ್ರೆ ಇಸ್ಪೇಟೆ ಎಲೆ ಇರ್ತೈತೆ ನೋಡಿರಿ, ಇಸ್ಪೇಟೆ ಎಲೆಯಿಂದನೂ ನೀವು ಬಳಿಬೋದು. ಅದ್ರೊಳಗೂ ಭಾಳ ಚೆನ್ನಾಗಿ ಡಿಸೈನ್ ಬರ್ತೈತೆ. ಬಟ್ ಆದ್ರೆ ಕಟ್ ಡಿಸೈನ್ ಬರೋಂಗಿಲ್ಲ, ಹಲ್ಲು ಹಲ್ಲು ಐತೆ ನೋಡ್ರಿ, ಅದಕ್ಕೆ ಆ ಡಿಸೈನ್ ಬರೋಂಗಿಲ್ಲ, ಪ್ಲೇನ್ ಪ್ಲೇನ್ ನೈಸಾಗಿ ಬರ್ತೈತೆ. ಬಟ್ ಚೆನ್ನಾಗಿರ್ತೈತಿ ಕೇಕ್, ಏನು ತೊಂದರೆ ಇಲ್ಲ. ನೋಡ್ರಿ, ಇವಾಗ ಇವೆಲ್ಲ ಐಟಮ್ ಬೇಕೇ ಬೇಕಾಕೈತಿ. ಕೆಳಗಡೆ ನಾನು ಇಟ್ಕೊಂಡೇನೆಲ್ಲ ರೌಂಡ್ ತಿರುಗ್ತೈತಲ್ಲ, ಅದು ನಾ ಫ್ಲಿಪ್ಕಾರ್ಟ್ಲೇ ತೊಗೊಂಡಿದ್ದೆ. ಅದು ಇದು ಕೆಳಗಡೆ ಸ್ಟ್ಯಾಂಡ್ ಥರ ಕುತ್ಕೋತೈತಿ, ಕೇಕ್ ತಿರ್ಗೋ ಮುಂದೆ ಭಾಳ ಚೆನ್ನಾಗಿ ಈಜಿ ಆಕೈತಿ ನಮ್ಗೆ. ಇಲ್ಲಿ ನೋಡ್ರಿ, ನಾನು ಡಿಸೈನ್ ಮಾಡೋಕೆ ಅದು ಡಿಸೈನಿಂದ ಐತಲ್ಲ, ಅದು ಫ್ಲಿಪ್ಕಾರ್ಟ್ನಾಗ ಬಂದಿದ್ದು, ಒಂದು ಸೆಟ್ಟೇ ಬರ್ತೈತಿ ಫುಲ್. ಅದು ನೋಡ್ರಿ, ಇವಾಗ ನಾನು ಡಿಸೈನ್ ಮಾಡಿದೆ, ಹೂ ಬಿಡಿಸಿದೆ, ನಾರ್ಮಲ್ ಡಿಸೈನ ಮಾಡಿಟ್ಟೆ ನಾನು, ಭಾಳ ಏನಿಲ್ಲ. ಯಾಕಂದರೆ ಇವತ್ತು ನಾನು ಕೇಕ್ ಮೇಲೆ 200 ಸಬ್ಸ್ಕ್ರೈಬ್ ಬರ್ದಿದ್ದೆ, ಯಾಕಂದ್ರೆ ನಂದು 200 ಕಂಪ್ಲೀಟ್ ಆಗಿತ್ತು. ಅದಕ್ಕಾಗಿ ಈ ಖುಷಿಗೆ ಅದು ಕೇಕು ನಿಮ್ಗೆ ತೋರಿಸ್ದಂಗೆ ಆತು, ಮಾಡ್ದಂಗೆ ಆತು ಅಂಥೇಳಿ ಮಾಡೀನಿ ಫ್ರೆಂಡ್ಸ್. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಿದ್ರೆ ಇನ್ನೂ ನಾನು ಒಳ್ಳೊಳ್ಳೆ ವಿಡಿಯೋ ಎಲ್ಲ ಮಾಡಾಕ್ತೀನಿ. ಮತ್ತು ಟ್ರಾವೆಲಿಂಗ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀನಿ, ನಿಮ್ಮ ಆಶೀರ್ವಾದ ಇದ್ದರೆ ಅದನ್ನೂ ಮಾಡಿ ನಿಮ್ಗೆ ತೋರಿಸ್ತೀನಿ. ಈ ಕೇಕ್ನ ನನ್ನ ಫ್ರೆಂಡ್ ಡಿಸೈನ್ ಮಾಡಿದ್ದೆ. ಈ ಕೇಕ್ ಚೆನ್ನಾಗಿತ್ತು ಇಲ್ಲ ಆ ಕೇಕ್ ಚೆನ್ನಾಗಿತ್ತು ಅಂತ ಹೇಳ್ರಿ. ನೋಡಿರಿ ಫ್ರೆಂಡ್ಸ್, ಇವಾಗ ಕೇಕ್ನೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ ನಾವು.
ನಿಮ್ಗೆ ಈ ಕೇಕ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳ್ರಿ ಫ್ರೆಂಡ್ಸ್. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ friends. Bye bye, love you, take care friends.